ಅಲ್ಲಿ ಪಕ್ಕದವರೆಲ್ಲ ನಾವು ಅವರಿಗೆ ಏನು ಇನ್ಶೂರೆನ್ಸ್ ಬ್ರ್ಯಾಕೆಟಿಗೆ ತಂದಿದ್ದೀವಿ. ಸೊ ಸಾಕಷ್ಟು ಅನುಕೂಲ ರೈತರಿಗೆ ಆಗುತ್ತೆ ಅಂತ ನಮ್ಮ ನಿರೀಕ್ಷೆ. ನೋಡೋಣ, ಇನ್ನೂ ಒಂದು 15-20 ದಿನ ಹೋದ್ಮೇಲೆ ಸ್ವಲ್ಪ ಏನೋ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ.
ಸರ್, ಈಗ ಹಾರ್ಟಿಕಲ್ಚರ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋದಕ್ಕೂ ಮತ್ತೆ ಪರಿಹಾರ ಬರೋದಕ್ಕೂ ಒಂದು 2% ಮಾತ್ರ ಪರಿಹಾರ ಬರ್ತಾ ಇದೆ ಹಾರ್ಟಿಕಲ್ಚರ್ ಅಲ್ಲಿ ಸ್ಪೆಷಲಿ.
ಯಾವ ಗ್ರಾಮಗಳ ಸ್ಥಳಾಂತರ ನೋಡಿ, ಅದು ನಾನು ಹೇಳ್ದಂಗೆ NDRF norms ಪ್ರಕಾರನೇ ಮಾಡಬೇಕಾಗ್ತದೆ. ನಾವಂತೂ ಇದು ಕಳೆದ 10 ವರ್ಷದಿಂದ ಹೇಳ್ತಾ ಇದ್ದೀವಿ. NDRF norms BJP ಸರ್ಕಾರ ಬಂದಾಗಿಂದ ರೈತರಿಗೆ ಮಾರಕವಾಗಿದೆ, ಇದರಿಂದ ಯಾರಿಗೂ ಸಹಾಯ ಆಗ್ತಾ ಇಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಸೊ UPA ಮಾನದಂಡಗಳು ತಾವು ಹೋಲಿಕೆ ಮಾಡಿದ್ರೆ ಇದು ನಮಗೆ ಏನೂ ಸಿಗ್ತಾ ಇಲ್ಲ ನಮ್ಮ ರೈತರಿಗೆ.
ರಾಜ್ಯ ಸರ್ಕಾರದಿಂದ.
ಸೊ ಇದನ್ನು ಮತ್ತೊಮ್ಮೆ ರಾಜ್ಯ ಸರ್ಕಾರ ಅದಕ್ಕೆ ಮನವಿ ಮಾಡುತ್ತೆ. ನಮ್ಮ ಸಂಸದರೆಲ್ಲರೂ ಕೂಡ ಈಗ ಇದ್ರ ಬಗ್ಗೆ ಆಗಲೇ ಕಳೆದ ಅಧಿವೇಶನದಲ್ಲಿ ಕೂಡ ಸಂಸತ್ನಲ್ಲಿ ಲಿಖಿತ ಮೂಲಕ ಕೂಡ ಧ್ವನಿ ಎತ್ತಿದ್ದಾರೆ ಇದ್ರ ಬಗ್ಗೆ. ನೋಡೋಣ ಕೇಂದ್ರ ಸರ್ಕಾರ ಏನು ಎಸ್
ಯಾವ ಗ್ರಾಮಗಳ ಸ್ಥಳಾಂತರ ಪ್ಲಾನ್ ಇದೆ ಸರ್ ಅಥವಾ ಬಡಾವಣೆಗಳು ಬೆಳವಣಿಗೆ ಇದಾಗಿತ್ತು ಅಂತ
ಸದ್ಯಕ್ಕೆ ನಾವು ಈಗ ಬಲ್ವಡ್ಗಿದು ಸಮಸ್ಯೆ ಏನಿದೆ ಅಂದರೆ ಅಲ್ಲಿ ಕಣಿ ಮಾಡೋದ್ರಿಂದ ಕಲ್ಲುಗಳು ಅಲ್ಲೇ ಬಿದ್ದಿರುತ್ತೆ. ಲಾಸ್ಟ್ ಟೈಮ್ DMFನಲ್ಲಿ ಸ್ವಲ್ಪ ಕೆಲಸ ಆಗಿದೆ, ಅದು ಈ ಅವಧಿನಲ್ಲಿ ಯಾಕಂದರೆ ಮಳೆಗಾಲ ಇರೋದ್ರಿಂದ ನಾವು ಮುಗ್ಸೋಕ್ಕಾಗಿಲ್ಲ. ಅದನ್ನು ಈ ವರ್ಷದಲ್ಲಿ ನಾವು ಕೈಗೆತ್ಕೊಂಡು ನಾವು ಮುಗಿಸ್ತೀವಿ. ಮತ್ತು ಇನ್ನೂ ಒಂದೆರಡು ಬಡಾವಣೆಗಳು ಏನು ರಿಹ್ಯಾಬಿಲಿಟೇಷನ್ ಆಗಬೇಕು, ಸ್ಥಳಾಂತರ ಆಗಬೇಕು ಅಂತ ಬೇಡಿಕೆಗಳಿದೆ. ಅದನ್ನು ಪರಿಶೀಲನೆ ಮಾಡಿಬಿಟ್ಟು ಅದೇನು ರಿಕರಿಂಗ್ ಇದೆಯಾ, ಏನು ಒನ್ಸ್ ಇನ್ ಬ್ಲೂ ಮೂನ್ ಆಗಿದೆಯಾ, ಅಂದರೆ ಈ ಸರಿ ಮಾತ್ರ ಆಗಿದೆಯಾ, ಪದೇ ಪದೇ ಆಗ್ತಾ ಇದೆ ಅಂತ ಅದು ಪರಿಶೀಲನೆ ಮಾಡಿಬಿಟ್ಟು ಅದನ್ನು ಕೂಡ ಡಿಸಿಷನ್ ತಗೊಳ್ತೀವಿ.
ಚಿತ್ತಾಪುರ ತಾಲೂಕು.
ಚಿತ್ತಾಪುರ ಅಂತಲ್ಲ, ಅಫ್ಜಲ್ಪುರ್ನಲ್ಲೂ ಆಗಿದೆ, ಆಳಂದ್ನಲ್ಲಿ ಸರ್ಸಂಬಾನಲ್ಲಿ ಇತಿಹಾಸ ನೋಡ್ಲಾರ್ದಷ್ಟು ಮಳೆ ಮೊನ್ನೆ ಆಗಿದೆ. ಸೊ ಅವೆಲ್ಲನೂ ಕೂಡ ವೈಜ್ಞಾನಿಕವಾಗಿ ನಾವು ಪರಿಶೀಲನೆ ಮಾಡಿಬಿಟ್ಟು come to one conclusion. Thank you.
ಸರಿ, ಪ್ರತಾಪ್ ಸಿಂಹ ಅವರ.
ಸರ್, ಈ ದಸರಾ ಉದ್ಘಾಟನೆ ಸಂಬಂಧಿಸಿದಂತೆ ಪ್ರತಾಪ್ ಸಿಂಹ ಅವರು ಹೈಕೋರ್ಟ್ಗೆ ಹೋಗಿದ್ರು, ಬಾನು ಮುಸ್ತಾಕ್ ಅವರ ಆಯ್ಕೆ ಪ್ರಶ್ನಿಸಿ.
ಈಗ ನನ್ನ ಮಾಹಿತಿ ಪ್ರಕಾರ ಅದು ಸರಿಯಾಗಿದೆ, ಯಾವುದೇ ಹಕ್ಕು ಉಲ್ಲಂಘನೆ ಆಗಿಲ್ಲ ಅಂತ ಹೈಕೋರ್ಟ್ ಅವರು ಹೇಳಿದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಒಂದು ವೇಳೆ ಅದು ಸತ್ಯ ಇದ್ದರೆ ಈಗನ ಪ್ರತಾಪ್ ಸಿಂಹ ಅವರಿರ್ಬೋದು, BJP ನಾಯಕರಿರ್ಬೋದು, ಹೈಕೋರ್ಟಿಗೆ ಏನು ನಿರ್ದೇಶನ ನೀಡಿದೆ ಅದಕ್ಕೆ ತಲೆ ಬಾಗ್ತಾರೆ ಅಂತ ಭಾವಿಸ್ತಾ ಇದ್ದೀನಿ. ಸುಮ್ಮನೆ ಸಮಾಜದಲ್ಲಿ ಒಡಕು ತರುವ ರೀತಿ ನೀವು ಭಾಷಣಗಳು ಮಾಡೋದು, ನೀವು ಇಂಥ ಕೇಸ್ಗಳು ಹಾಕೋದ್ರಿಂದ ಯಾರಿಗೂ ಪ್ರಯೋಜನ ಇಲ್ಲ. ಬಾನು ಮುಷ್ತಾಕ್ ಇರ್ಬೋದು, ಬೇರೆ ವ್ಯಕ್ತಿ ಇರ್ಬೋದು, ಅವರು ನಮ್ಮ ದೇಶದ ನಾಗರಿಕರೇ. ಒಬ್ಬರು ನಾಗರಿಕರಿಗೆ ನಾವು ಆಹ್ವಾನ ಮಾಡ್ಬೋದಲ್ಲ ನಾಡ ಹಬ್ಬನ ಉದ್ಘಾಟನೆ ಮಾಡಲಿಕ್ಕೆ. ಈಗ ಇಂಥ ಭಾಷಣಗಳು, ಇಂಥ ಮಾತುಗಳು, ಇಂಥ ಕೇಸ್ಗಳನ್ನು ಬಿಟ್ಟು ಒಂದು ವಿರೋಧ ಪಕ್ಷದಲ್ಲಿದ್ದವರು ಸಕಾರಾತ್ಮಕವಾಗಿ ಟೀಕೆ ಮಾಡಿ, ನಮ್ದೇನಾದರೂ ನ್ಯೂನ್ಯತೆಗಳಿದೆ, ಲೋಪಗಳಿದೆ ಎತ್ತಿಡೀರಿ. ನೀವು ನಿಮ್ಮ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಕೋರ್ಟ್ ಟೈಮ್ ವೇಸ್ಟ್ ಮಾಡೋದಿರ್ಬೋದು, ಜನರ ಟೈಮ್ ವೇಸ್ಟ್ ಮಾಡೋದಿರ್ಬೋದು, ನಿಮ್ಮ ಕಾರ್ಯಕರ್ತರಿಗೆ ಪ್ರಚೋದನೆ ಕೊಡೋದಿರ್ಬೋದು, ಅದೆಲ್ಲ ನಿಲ್ಲಿಸ್ಬೇಕು. ಈಗ ನೋಡಿ, ಎಕ್ಸ್ಪೋಸ್ ಆದ್ರಲ್ಲ, ಈಗ ಚಾಮುಂಡೇಶ್ವರಿ ಚಲೋ ಏನ್ ಮಾಡ್ತಾರೆ ಈಗ ಅಶೋಕಣ್ಣ?
ಧರ್ಮಸ್ಥಳ ಚಲೋ ಆಯ್ತು, ಮದ್ದೂರ್ ಚಲೋ ಆಯ್ತು, ಚಾಮುಂಡೇಶ್ವರಿ ಚಲೋ ಮಾಡ್ಬೇಕಂತಿದ್ರಲ್ಲ, ಏನಾಗುತ್ತೆ ಈಗ? ಮತ್ತೆ ಇನ್ನೆಷ್ಟು ಚಲೋಗಳು ಮಾಡ್ತೀರಾ ಇವ್ರೆ? ನೀವು ಮಾಡ್ಬೇಕಾಗಿರೋ ನಿಜವಾದ ಹೋರಾಟ ಅಂದ್ರೆ ದಿಲ್ಲಿ ಚಲೋ. ರೈತರ ಪರವಾಗಿ ಮಾಡೋಣ ಬನ್ನಿ, ಕರ್ನಾಟಕಕ್ಕೆ ತೆರಿಗೆನಲ್ಲಿ ಆಗ್ತಾ ಇರೋ ಅನ್ಯಾಯದ ಬಗ್ಗೆ ಮಾಡೋಣ. ನೀವು ಇಲ್ಲಿ ಸುಮ್ಮನೆ ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಅಂತ ಆಗ್ತಾ ಇದ್ರಲ್ಲ, ಇವತ್ತು ಹೈಕೋರ್ಟ್ ಏನ್ ನಿಮಗೆ ಮಾರ್ಗದರ್ಶನ ನೀಡಿದೆ ಅದನ್ನ ಪಾಲಿಸಿ. ಇದು ನಮ್ಮ ಕಲಬುರಗಿ ರೈತರಿಗೆ ಪ್ರಕೃತಿ ವಿಕೋಪ ಆಗ್ತಾ ಇದೆ. ಈಗಾಗಲೇ 3 ಲಕ್ಷ ಜನರಿಗೆ ನಾವು ಪ್ರೋತ್ಸಾಹ ನೀಡಿ ಅವರಿಗೆ ಬೆಳೆ ವಿಮಾಕ್ಕೆ ನಾವು ಮಾಡಿಸಿದ್ದೀವಿ. ಅದರಲ್ಲೇ ಸುಮಾರು 1,45,000 ಜನರಿಗೆ ಈಗ ಕ್ಲೇಮೆಂಟ್ಸ್ ಆಗಿದೆ. ಸೊ ಸುಮಾರು 45% ಯಾರು ಇನ್ಶೂರೆನ್ಸ್ ಮಾಡಿಸಿದಂಥ ರೈತರಿದ್ದಾರೆ, ಅವರಾಗಲೇ ಈಗ ಬೆಳೆ ಹಾನಿಯಾಗಿದೆ ಅಂತ ಅವರು ನೋಂದಾಯಿಸಿದ್ದಾರೆ. ಸೊ ಇನ್ನು ಈಗ ಒಂದು 3-4 ದಿನ ಮಳೆ ಕಮ್ಮಿ ಆದಮೇಲೆ ಜಂಟಿ ಸಮೀಕ್ಷೆ ಇನ್ನು ಸ್ವಲ್ಪ ಚುರುಕುಗೊಳಿಸ್ಬೇಕಾಗ್ತದೆ. ಇಷ್ಟು ಬೇಗ ನಮಗೆ ಬೆಳೆ ಹಾನಿ ಎಷ್ಟಾಗುತ್ತೆ ಅಂತ ಗೊತ್ತಾಗಲ್ಲ. ಹಿಂದೆ ಮಳೆ ಬಂದಾಗ ಪ್ರಾಥಮಿಕ ವರದಿನಲ್ಲಿ ಸುಮಾರು 1,05,000 ಹೆಕ್ಟೇರ್ ಲಾಸ್ ಆಗಿದೆ ಅಂತ ಇತ್ತು. ಬಟ್ ಅದಾದಮೇಲೆ ಎರಡನೇ ಸ್ಪೆಲ್ ಏನು ಬಂತು, ಎರಡನೇ ಸರಿ ಮಳೆ ಬಂತು, ಇನ್ನೂ ಹೆಚ್ಚಾಗಿರ್ಬೋದು ಅಂತ ನಮ್ಮ ಅನಿಸಿಕೆ ಇದೆ. ಅದಕ್ಕೋಸ್ಕರ ಈಗಾಗಲೇ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಹಾರ್ಟಿಕಲ್ಚರು, ರೆವಿನ್ಯೂ ಮತ್ತು ಸ್ಥಳೀಯ ನಮ್ಮ ಜಿಲ್ಲಾಡಳಿತ ಎಲ್ಲರೂ ಸೇರಿ ಒಂದು ಜಂಟಿ ಸಮೀಕ್ಷೆಯನ್ನು ನಡೆಸಿ ಸರ್ಕಾರಕ್ಕೆ ವರದಿ ಆದಷ್ಟು ಬೇಗ ಸಲ್ಲಿಸ್ತೀವಿ.
ಈ ಇನ್ಶೂರೆನ್ಸ್ ಬಿಟ್ಟು
ಇನ್ನು ಬಹುತೇಕ ಕಡೆ ಹೊಲಗಳು ಕೂಡ ಹಸಿಯಾಗಿದೆ.
ಹೌದು, ಅದಕ್ಕೆ ನಾವೇನು ಹೇಳ್ತೇವೆ, ಈಗ 72 ತಾಸು ಒಳಗಡೆ ಆ ಕೆಲಾಮಿಟಿ ರಿಪೋರ್ಟ್ ಆಗಬೇಕು ಇನ್ಶೂರೆನ್ಸ್ ಕಂಪನಿಗಳಿಗೆ. ನಾವೇನು ಮನವಿ ಮಾಡ್ಕೊಂಡಿದ್ದೀವಿ ಮತ್ತು ಅವರು ಕೂಡ ಒಪ್ಪಿದ್ದಾರೆ. ಯಾಕಂದರೆ ಇನ್ನು ಜಿಟಿ ಮಳೆ ಬರ್ತಾ ಇದೆ ಮತ್ತು ಭಾಳಷ್ಟು ಕಡೆ ತೇವಾಂಶ ಇನ್ನೂ ಇದೆ ಹೊಲದಲ್ಲಿ, ಅಂದರೆ ನಿಂತ ನೀರಿರುತ್ತೆ. ಸೊ ಅದಕ್ಕೆ ಇಮಿಡಿಯೇಟಾಗಿ ನಾವು ವರದಿ ಕೊಡೋಕ್ಕಾಗಲ್ಲ ಅಂತ ಹೇಳಿ ಅವರು ಒಪ್ಕೊಂಡಿದ್ದಾರೆ. ಸೊ ಏನು 72 ತಾಸು ಒಳಗಡೆನೇ ಮಾಡಬೇಕು ಅಂತಲ್ಲ, ನೋಂದಾಯಿಸೋದು ನಾವು ಮಾಡ್ತಾ ಇದ್ದೀವಿ. ಆದರೆ ಎಕ್ಸ್ಟೆಂಟ್ ಆಫ್ ಡ್ಯಾಮೇಜ್ ಏನಿದೆ, ಬೆಳೆ ಹಾನಿ ಎಷ್ಟಾಗಿದೆ, ನಷ್ಟ ಎಷ್ಟಾಗಿದೆ, ಅದನ್ನು ನಾವು ಆಮೇಲೆ ಅವರಿಗೆ ಕೊಡ್ತೀವಿ.
ಈ ಇನ್ಶೂರೆನ್ಸ್ ಬಿಟ್ಟು ಸರ್, ಬೆಳೆ ಪರಿಹಾರಕ್ಕೆ ಏನಾದರೂ ರಾಜ್ಯ ಸರ್ಕಾರ ಅಂದ್ರೆ CM ಅವ್ರಿಗೆ ಮಾಡಿದ್ದೇನು ಮನವಿ
ಈಗ ಹಾರ್ಟಿಕಲ್ಚರ್ದವರು ಬಹಳಷ್ಟು.
ನೋಡಿ, ಫಸ್ಟು ಯಾರು ನೋಂದಾಯಿಸಿದ್ದಾರೆ ಅದನ್ನು ನಾವು ಟ್ಯಾಕಲ್ ಮಾಡ್ತೀವಿ.
ಮಾಡೋದು?
ಆಮೇಲೆ ಅದಾದಮೇಲೆ, ಯಾಕಂದರೆ ಇದು ಬರೇ ನಮ್ಮ ಸಮಸ್ಯೆ ಅಲ್ಲ, ನಮ್ಮ ಜಿಲ್ಲೆ ಸಮಸ್ಯೆ ಅಲ್ಲ, ರಾಜ್ಯಾದ್ಯಂತ ಸಾಕಷ್ಟು ಬೆಳೆಗಾರರಿಗೆ ಇದು ಪ್ರಕೃತಿ ವಿಕೋಪದಿಂದ ಹಾನಿಯಾಗಿದೆ. ಸೊ ನಾವು ಬರೇ ತೊಗರಿಗೆ, ಹೆಸರಿಗೆ, ಉದ್ದಿಗೆ ಅಷ್ಟೇ ನಾವು ಡಿಸಿಷನ್ ತೊಗೊಳಕ್ಕಾಗಲ್ಲ. ಏನಿದ್ರು ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಕೃಷಿ ಸಚಿವರು ಇರ್ಬೋದು, ಕೂತ್ಕೊಂಡು ಜಂಟಿಯಾಗಿ ತೀರ್ಮಾನ ತಗೊಳ್ತೀವಿ.
ಈಗೆಲ್ಲ SDRF NDRF ಇಂದ ಬರ್ತದೆ.
ನೋಡಿ, SDRF NDRFದು.